ಅದರಲ್ಲಿ ಇಪ್ಪತ್ತೇಳು ಸಾವಿರದ ಮುನ್ನೂರ ಅರವತ್ತೆಂಟು ನೋಂದಣಿ ಆಗಿದೆ.
ಇಲ್ಲ, ಈಗ ಎಸ್ಪೆಷಲಿ ಮೂವತ್ತು ಆರದ್ದಲ್ಲ ನೀವು ಕೊಡ್ತಾ ಇರೋದು ಇದು.
ಹಾಂ ಸರ್.
ಮೂವತ್ತಾರದ್ದಾದ್ರೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರ ಇಪ್ ತೊಂಬತ್ಮೂರು ಇದೆ.
ಅಲ್ಲ, ಅದು ಇದು ಸರ್, ಟೋಟಲ್ ನಮ್ಮ ಎಲ್ ಟಿ ಒನ್ ಗ್ರಾಹಕರು, ಬಟ್ ಅದರಲ್ಲಿ ಚರ್ಚು, ಆಮೇಲೆ ಮಸೀದಿ, ಬೇರೆ ಬೇರೆ ಇನ್ಕ್ಲೂಡ್ ಆಗುತ್ತೆ.
ಹಾಂ, ಅದನ್ನೆಲ್ಲ ಡಿವೈಡ್ ಮಾಡಿ ಇಪ್ಪತ್ತೆಂಟು ಸಾವಿರದ ಐನೂರ ಎಂಬತ್ತೇಳು.
ಹಾಂ, ಲಾಸ್ಟಿಗೆ ಇದು ಬರೋದು, ಅಲ್ಲಿ ಎಲಿಜಿಬಿಲಿಟಿ ಇರೋದು ಇಪ್ಪತ್ತೆಂಟು ಸಾವಿರದ ಐನೂರ ಎಪ್ಪತ್ತೇಳು ಸರ್ ಅದು.
ಎಸ್.
ಅದರಲ್ಲಿ ಇಪ್ಪತ್ತೇಳು ಸಾವಿರದ ಮುನ್ನೂರ ಅರವತ್ತೆಂಟು ಆಗಿದೆ. ಹನ್ನೆರಡು ನೂರ ಒಂಬತ್ತು ಬ್ಯಾಲೆನ್ಸ್ ಇದೆ. ಆ ಲಿಸ್ಟನ್ನು ಆಲ್ರೆಡಿ ನಾನು ಸಬ್ಮಿಟ್ ಮಾಡೀನಿ ಸರ್, ಅದು ತಮಗೂ ಕೂಡ. ಹಾಗೆ ಯಾವುದಾದ್ರು ತಮ್ಮ ಲೆವೆಲಲ್ಲಿ ಯಾರಾದರೂ ಆಗಿಲ್ಲ ಅಂತ ಏನಾದ್ರು ಇದ್ದರೆ ದಯಮಾಡಿ ಡೈರೆಕ್ಟಾಗಿ, ಅಂದ್ರೆ ನೀವು ಬಂದು ಆಫೀಸಿಗೆ ಬರೋದು ಅವಶ್ಯಕತೆ ಇಲ್ಲ. ನೀವು ಯಾವಾಗ ಬೇಕಾದರೂ ಫೋನ್ ಮಾಡಿದರೆ ಆಫೀಸ್ ಅವರ್ಸಲ್ಲಿ ನಾನು ನಿಮಗೆ ಒಂದು ಹೆಲ್ಪ್ಲೈನ್ ನಂಬರ್ ಕೊಡ್ತೀನಿ, ನಮ್ಮ ಆಫೀಸ್ ನಂಬರನ್ನು. ಯಾರು ಬೇಕಾದರೂ ಫೋನ್ ಮಾಡಿ ಅಲ್ಲೇ ಇದ್ಕೊಂಡು ಒಂದು, ಅಂದರೆ ಒ ಟಿ ಪಿ ಬರೋ ಪ್ಲೇಸಲ್ಲಿ ಇರ್ಬೇಕು ಅಷ್ಟೇ, ನೆಟ್ವರ್ಕ್ ಇರುವಲ್ಲಿ. ನೀವು ಹೇಳಿದ್ರೆ ನಾವು ಮಾಡಿಕೊಡ್ತೀವಿ ಸರ್, ಏನು ತೊಂದರೆ ಇಲ್ಲ ಅದ್ರ ಬಗ್ಗೆ.
ಈಗ ಏನಾಗಿದೆ ಅಂದರೆ ನೋಡ್ರಿ, ಮೊನ್ನೆ ನಾವು ಮೂರು ಪಂಚಾಯತಿಗೆ ಹೋದಲ್ಲಿ ಪ್ರತಿಯೊಂದು ಬದಿ ಒಂದು ಎರಡೆರಡು ಜನರದ್ದು ಅಪಸ್ವರ ಇತ್ತು. ಏನು ಅಂದರೆ ಬಿಲ್ಲಿನ ಬಗ್ಗೆ.
ಮನ್ಮನೆ ಪಂಚಾಯತಿ ಜಾಸ್ತಿ.
ಅವರಿಗೆ ಮನ್ಮನೆ ಪಂಚಾಯತಿಯಲ್ಲಿ ಒಂದು ಏಳೆಂಟು ಜನರಿಗೆ ನೀವು ಪುನಃ ಬಿಲ್ ಕೊಟ್ಟಿದ್ದೀರಿ ಹದಿನೆಂಟು ರೂಪಾಯಿ.
ಇಲ್ಲ ಸರ್, ಅಂದರೆ ಏನಿದೆ, ಎವರೇಜ್ ಒಂದು ಫಿಕ್ಸ್ ಆಗಿರ್ತದಲ್ಲ, ಅದು ಸಪೋಸ್ ಏನಾದರೂ ಅವ್ರು ಎಕ್ಸೆಸ್ ಆಗಿದ್ದರೆ ಅವಾಗ ಹತ್ತು ರೂಪಾಯಿ, ಅಂದರೆ ಒಂದು ಯೂನಿಟ್ ಆಗಿತ್ತಂದ್ರೆ, ಈಗ ಎವರೇಜ್ ಅವ್ರದ್ದು ಐವತ್ತೆಂಟು ಯೂನಿಟ್ ಇರ್ತದೆ ನಾಮಿನಲ್ ಆಗಿ, ಅಂದರೆ ಅವ್ರು ಯೂಸ್ ಮಾಡಿದ ಪ್ರಕಾರ.
ಹಾಂ,
ಸಪೋಸ್ ಅವ್ರು ಐವತ್ತೆಂಟು ಬದಲು ಐವತ್ತೊಂಬತ್ತು ಅಥವಾ ಅರವತ್ತು ಯೂನಿಟ್ ಯೂಸ್ ಮಾಡಿದರೆ ಆ ಎರಡು ಯೂನಿಟ್ ಇದ್ದು ನಾವು ಚಾರ್ಜ್ ಹಾಕ್ತೀವಿ ಸರ್, ಅಷ್ಟೇ ಹಾಕ್ತೀವಿ.
ಹಾಕ್ತೀರಿ
ಹೌದು ಸರ್, ಅವ್ರ ಎವರೇಜ್ ಇರ್ತದೆ ಅದು.
ವರ್ಷದ ಎವರೇಜ್ ವರ್ ವರ್ಷದ ಎವರೇಜ್.
ಹಾಂ, ವರ್ಷದ ಎವರೇಜ್ ಇರ್ತದೆ. ಅದು ಸರ್ಕಾರದಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವಧಿಯೊಳಗಡೆ ಅವರು ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವಧಿಯೊಳಗಡೆ ಯಾರು ಗ್ರಾಹಕರು ಎಷ್ಟು ಯೂಸ್ ಮಾಡಿದಾರಲ್ಲ ಆ ಪ್ರಕಾರವಾಗಿ ಮಾಡಿದ್ದಾರೆ. ಒಂದು ಹೊಸ ಕನೆಕ್ಷನ್ ಇತ್ತಪ್ಪ ಅಂದ್ರೆ ಕರ್ನಾಟಕದಲ್ಲಿ ಏನು ಎಲ್ಲ ಎಲ್ ಟಿ ಒನ್ ಗ್ರಾಹಕರದ್ದು ಒಂದು ಎವರೇಜ್ ತೊಗೊಂಡಾಗ ಒಂದು ತಿಂಗಳಿಗೆ ಐವತ್ತೆಂಟು ಯೂನಿಟ್ ಫ್ರೀ ಬರ್ತದೆ. ಅದು ಐವತ್ತೆಂಟು, ಅದು ಯಾವುದು ಅವ್ರು ಹೊಸ ಕನೆಕ್ಷನ್ ಇದ್ರೆ, ಹಳೆ ಕನೆಕ್ಷನ್ ಇದ್ರಲ್ಲ, ಹಳೆ ಕನೆಕ್ಷನ್ ಅವ್ರು ಇಪ್ಪತ್ತು ಮೂವತ್ತು ಯೂನಿಟ್ ಯೂಸ್ ಮಾಡ್ತಿದ್ರೆ ಅಷ್ಟೇ ಬರ್ತದೆ.
ಒಂದು ಎವರೇಜ್ ಐವತ್ತೆಂಟು ಯೂನಿಟ್ ಫ್ರೀ ಬರ್ತದೆ
ಇಪ್ಪತ್ತು ಯೂನಿಟ್ ಇದ್ರೆ ಇಪ್ಪತ್ತು ಯೂನಿಟ್ಗೆ ಬರ್ತದೆ.
ಅಷ್ಟೇ.
ಸಪೋಸ್ ಅವ್ರು ಜಾಸ್ತಿ ಯೂಸ್ ಮಾಡಿದ್ರೆ ಸರ್, ಒಂದು ಅಥವಾ ಎರಡು ಯೂನಿಟ್ ಅಥವಾ ಐದು ಯೂನಿಟ್ ಯೂಸ್ ಮಾಡಿದ್ರೆ ಅದರ ಚಾರ್ಜಸ್ ಹಾಕಬೇಕಾಗ್ತದೆ, ಬಂದ್ಬಿಡ್ತದೆ ಆಟೋಮೆಟಿಕ್.
ಅಂದರೆ ಇಂಡಿಪೆಂಡೆಂಟ್ ಕನೆಕ್ಟ್ ಕನೆಕ್ಷನಿಗೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಸಪ್ರೇಟ್ ಸಪ್ರೇಟ್ ಇದೇ ಇದೆ.
ಹೌದು ಹೌದು ಸರ್, ಅವ್ರದ್ದೇ ಆದ ಸಪ್ರೇಟ್ ಎವರೇಜ್ ಇದೆ.
ಹತ್ತು ಯೂನಿಟು, ಹನ್ನೆರಡು ಯೂನಿಟು, ಹದಿನೈದು ಯೂನಿಟು
ಹಾಂ ಎಸ್, ಇಪ್ಪ ಅದು ಅವರು ಆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವಧಿಯಲ್ಲಿ ಅವ್ರು ಏನು ಉಪಯೋಗಿಸಿದಾರಲ್ಲ ಅದೇ ಎವರೇಜ್ ಬರ್ತದೆ.
ಅದೇ ಎವರೇಜ್ ಇದೆ.
ಹೌದು ಸರ್, ಹೌದು.
ಅದು ಏನಾಗಿದೆ ಅವರಿಗೆ ಕನ್ವಿನ್ಸ್ ಇಲ್ಲ, ಅಲ್ಲಿಗೆ ಅವರಿಗೆ ಗೊತ್ತಿಲ್ಲ ಅದು.
ಇನ್ನು
ಹಂಗಾಗಿ ನೀವು ಆ ಮಿಲ್ ಬಿಲ್ ಕಲೆಕ್ಟ್ರಿಗೆ ಒಂದು ಸ್ವಲ್ಪ ಮೆಸೇಜ್ ಕೊಡ್ಲಿಕ್ಕೆ ಹೇಳ್ಬೇಕು.
ಹಾಂ ಸರ್,
ಅವ್ರದ್ದು ಇಷ್ಟು ಇಂತಿಷ್ಟು ಯೂನಿಟ್ ಇತ್ತು, ಹಾಂ, ಈಗ ಜಾಸ್ತಿ ಆಗಿದೆ ಅಂತ ಹೇಳಿ.
ಕೇಳಿದಾಗ ಇಷ್ಟು ಯೂನಿಟ್ ನಿಮ್ಗೆ ಬಳಕೆಗಿದೆ
ಎಸ್ ಸರ್, ಆ ಬಿಲ್ಲಲ್ಲಿ ಎಲ್ಲ ಮಾಹಿತಿ ಪೂರ್ತಿ ಇರ್ತದೆ ಸರ್, ನಾನು ಹೇಳ್ತೇನೆ.
ಎಲ್ಲ ಮಾಹಿತಿ ನೀವು ಕ್ಲಿಯರ್ ಇತ್ತು ಅದರಲ್ಲಿ ನಾವು ನೋಡಿದೀವಿ.
ಎಸ್
ಬಟ್ ಏನಾಗಿದೆ ಅಂದರೆ ಅವರಿಗೆ ಕನ್ವಿನ್ಸ್ ಆಗಬೇಕಾದ್ರೆ ನೀವು ಒಂದು ಸ್ವಲ್ಪ ಬಿಲ್ ಕಲೆಕ್ಟ್ರಿಗೆ ಹೋದಾಗ ನೀವು ಜಾಸ್ತಿ ಯೂನಿಟ್ ಬಳಸಿದಿರಿ ಅನ್ನೋದನ್ನ ಮನನ ಮಾಡದೇ ಇದ್ದರೆ ಅದು ಮತ್ತೆ ಕಂಪ್ಲೇಂಟ್ಸ್ ಹಂಗೆ ಬರ್ತಾ ಇರ್ತವೆ.
ಎಸ್, ಖಂಡಿತ ಸರ್. ನಾನು ಎಲ್ಲ ನಮ್ಮ ಇವರು ಬಿಲ್ ಹೇಳ್ತೇನೆ ಸರ್.
ಬಿಲ್ ಕಲೆಕ್ಟ್ರಿಗೆ ಒಂದು ಇಂಟಿಮೇಷನ್ ಕೊಡಿ ಅದು.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅವರು ಎಷ್ಟು ಮಾಡಿದ್ದಾರೆ ಅದು ಅದರಲ್ಲೇ.
ಅದೇ ಬಳಕೆ.